ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ಮೊದಲೆಲ್ಲ ಬಿಸಿ ನೀರು ಸ್ನಾನ ಮಾಡ್ಬೇಕು ಅಂತ ಆದ್ರೆ ಕಾಡಿಗೆ ಹೋಗಿ ಕಟ್ಟಿಗೆ ತಂದು ಬಿಸಿನೀರ್ ಅಂಡೆಗೆ ಬೆಂಕಿ ಹಾಕಿ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ತಿದ್ರು. ಇದರಿಂದ ಆರೋಗ್ಯದ ಸಮಸ್ಯೆ ಆಗ್ಲಿ ಚರ್ಮದ ಸಮಸ್ಯೆಗಳು ಬರ್ತಿರ್ಲಿಲ್ಲ. ಆದ್ರೆ ಈಗ ಹಾಗಲ್ಲ. ಯಾರ ಮನೆಗ್ ಬೇಕಾದ್ರೂ ಹೋಗ್ ನೋಡಿ, ಅವ್ರ ಮನೇಲಿ ವಾಟರ್ ಹೀಟರು ಅಥವಾ ಸೋಲರು, ಗ್ಯಾಸ್ ಗೀಸರು ಇದ್ದೇ ಇರುತ್ತೆ. ನಿಮ್ಮನೇಲಿ ಕೂಡ ಇಂತಹದ್ದಿದ್ದೇ ಇರಬಹುದು. ಇದರಿಂದ ನಿಮಗೆ ಆಗಬಹುದಾದಂತಹ ಸಮಸ್ಯೆಗಳ ಬಗ್ಗೆ ವಿಡಿಯೋವನ್ನ ಮಾಡ್ತಿದ್ದೇವೆ. ನೀವೇನಾದ್ರೂ ಗ್ಯಾಸ್ ಗೀಸರ್ನ ಬಳಕೆ ಮಾಡ್ತಿದ್ರೆ ಈ ಒಂದು ಸಮಸ್ಯೆಯಿಂದ ನೀವು ದೂರ ಇರಬೇಕು. ಅಂತಹ ಸಮಸ್ಯೆಗಳು ಏನು ಅಂತ ನಾವ್ ಹೇಳ್ತೀವಿ ಕೇಳಿ. ಹೆಚ್ಚಾಗಿ ಇವಾಗ ಎಲ್ರ ಮನೇಲೂ ಗ್ಯಾಸ್ ಗೀಸರ್ ಇರುತ್ತೆ. ಗ್ಯಾಸ್ ಗೀಸರ್ ಇದ್ದ ಮನೆಯಲ್ಲಿ ಅದೆಷ್ಟೋ ಅವಘಡಗಳು ನಡೆದಿದೆ. ಅಂತಹ ಅವಘಡಗಳು ನಿಮ್ಮ ಮನೇಲಿ ಆಗ್ಬಾರ್ದು ಅಂತ ಆದ್ರೆ ನಾವು ಹೇಳುವಂತಹ ಈ ಟಿಪ್ಸ್ ಅನ್ನ ನೀವು ಬಳಕೆ ಮಾಡ್ಲೇಬೇಕು. ಮೊದಲಿಗೆ ನಿಮ್ಮ ಬಾತ್ರೂಮ್ ನಲ್ಲಿರುವಂತಹ ಕಿಟಕಿಯನ್ನ ತೆರೆದಿಡ್ಬೇಕು. ಹೆಚ್ಚಾಗಿ ಹೆಚ್ಚಿನ ಮನೆಯಲ್ಲಿ ಕಿಟಕಿಗಳು ಇರೋದಿಲ್ಲ. ಇದರಿಂದ ಗ್ಯಾಸ್ ಗೀಸರ್ನಿಂದ ಲೀಕ್ ಆಗುವಂತಹ carbon monoxide ಇದೆಯಲ್ಲ, ಆಸಿಡ್ ಏನಿದೆಯಲ್ಲ, ಅದು ನಿಮ್ಮ ಬಾತ್ರೂಮ್ ಅನ್ನ ಫುಲ್ ಮಾಡ್ಕೊಳ್ಳುತ್ತೆ. ಇದರಿಂದ ನಿಮಗೆ ಉಸಿರಾಟದ ಸಮಸ್ಯೆ ಆಗತ್ತೆ. ಇದರಿಂದ ಜೀವಕ್ಕೆ ಕುತ್ತು ಕೂಡ ಬರಬಹುದು. ಅದಷ್ಟೇ ಅಲ್ಲ, ಗ್ಯಾಸ್ ಗೀಸರ್ ಸೋರಿಕೆ ಆಗೋದ್ರಿಂದ ಮನೆಯಲ್ಲಿ ಬೆಂಕಿಯ ಅವಘಡವಾಗ್ಬೋದು, ಮನೆ ಸುಟ್ಟು ಭಸ್ಮವಾಗ್ಬೋದು. ಇದರಿಂದ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇದರಿಂದ ಹೇಗಪ್ಪ ಸೇಫ್ ಆಗೋದು? ಇಂತಹ ಸಮಸ್ಯೆಗಳಲ್ಲಿ ನಾವು ಬಳಲ್ಬಾರ್ದು ಅಂತ ಆದ್ರೆ ನಾವು ಏನ್ ಮಾಡಬೇಕು ಅಂತ ಹೇಳ್ತೀನಿ ಕೇಳಿ. ಮೊದಲಿಗೆ ನೀವು ಸ್ನಾನಕ್ಕೆ ಹೋದಾಗ ಗ್ಯಾಸ್ ಗೀಸರ್ ಅನ್ನ ಆಫ್ ಮಾಡಿ, ಅಥವಾ ನಿಮಗೆ ಬಿಸಿ ಬಿಸಿ ನೀರು ಬೇಕು, ಸ್ನಾನ ಮಾಡಬೇಕು ಅಂತ ಆದ್ರೆ ನಿಮ್ಮ ಬಾಗಿಲನ್ನ ಅಥವಾ ಕಿಟಕಿಯನ್ನ ಸ್ವಲ್ಪ ತೆರೆದಿಟ್ಕೊಳ್ಳಿ. ಇದರಿಂದ ಏನಾದ್ರೂ ಕಾರ್ಬನ್ ಡೈಆಕ್ಸೈಡ್ ಏನಾದ್ರೂ ಲೀಕ್ ಆಗ್ತಿದ್ರೆ ಅದು ಕಿಟಕಿ ಅಥವಾ ಬಾಗಿಲಿನಿಂದ ಹೊರ ಹೋಗುತ್ತೆ. ಫ್ರೆಶ್ ಏರ್ ಒಳಗೆ ಬರೋದ್ರಿಂದ ನಿಮ್ಗೆ ಉಸಿರಾಟದ ಸಮಸ್ಯೆಗಳು ಬರೋದಿಲ್ಲ. ಹಾಗೆ ತಿಂಗಳಿಗೆ ಒಮ್ಮೆ ಆದ್ರೂ ನಿಮ್ಮ ಗ್ಯಾಸ್ ಗೀಸರ್ ಅನ್ನ ಚೆಕಪ್ ಮಾಡಿಸಿ. ಏನಾದ್ರೂ gas leak ಅಥವಾ ಇಂತಹ ಸಮಸ್ಯೆಗಳೇನಾದಿದ್ರೆ ಅದು ನಿಮಗೆ ತಿಳಿಸುತ್ತೆ. ನಿಮ್ಮ ಮನೆಯ ಬೆಂಕಿಗೆ ಆಹುತಿ ಆಗೋದನ್ನ ನೀವು ತಪ್ಪಿಸಬಹುದು. ಅದೆಷ್ಟೋ ಜನ ಇಂತಹ ಮುನ್ನೆಚ್ಚರಿಕೆಯನ್ನ ವಹಿಸದೆ ಗ್ಯಾಸ್ ಗೀಸರ್ನ ಬಳಕೆ ಮಾಡ್ತಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಟಿವಿ ಮಾಧ್ಯಮದಲ್ಲಾಗಿರ್ಬೋದು, ನೀವು ಕಂಡಿರ್ಬೋದು ಮನೆಗಳು ಬೆಂಕಿಗೆ ಆಹುತಿ ಆಗೋದು. ಈ carbon monoxide ಇದೆಯಲ್ಲ, ಅದು ನಿಮ್ಮ ಉಸಿರಾಟದ ತೊಂದರೆಗೆ ಸಮಸ್ಯೆ ಮಾಡುತ್ತೆ. ಉಸಿರಾಟದ ಸಮಸ್ಯೆಗೆ ತೊಂದರೆ ಮಾಡಿದ್ರೆ ನಿಮಗೆ ಸ್ನಾನ ಮಾಡೋಲ್ಲೇ ನೀವು ಕುಸಿದು ಬಿದ್ದು ನಿಮಗೆ ಸಮಸ್ಯೆ ಆಗಬಹುದು. ಇದರಿಂದ ಎಚ್ಚರಿಕೆಯಿಂದಿರಿ.